ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಭಜೆ ಶ್ರೀಚಕ್ರಮಧ್ಯಸ್ಥಾಂ ದಕ್ಷಿಣೋತ್ತರಯೋಃ ಸದಾಂ ಶ್ಯಾಮಾ ವಾರ್ತಾಳಿ ಸಂಸೇವ್ಯಾಂ ಭವಾನೀಂ ಲಲಿತಾಂಬಿಕಾಂ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಶ್ರೀಲಲಿತೆಯ 648ನೆಯ ಶ್ರೀನಾಮ ಲೀಲಾಕ್ಲುಪ್ತ ಬ್ರಹ್ಮಾಂಡ ಮಂಡಲ ಅನ್ನುವಂಥ ನಾಮ ಚಿಂತನೆಯನ್ನು ತಿಳಿಯುವ ಪ್ರಯತ್ನ ಮಾಡಿದೆವು. ಈಗ ಶ್ರೀಮಾತೆಯ 649ನೆಯ ಶ್ರೀನಾಮ ಅದೃಶ್ಯ. ದೃಶ್ಯ ಅಂದರೆ ಕಣ್ಣಿಗೆ ಕಾಣುವುದು, ಅದೃಶ್ಯ ಅಂದರೆ ಕಣ್ಣಿಗೆ ಕಾಣದೇ ಇರುವಂಥದ್ದು ಅಂತ. ಜಗನ್ಮಾತೆಯು ಚಕ್ಷುರಾದಿ ಇಂದ್ರಿಯಗಳಿಂದ ನೋಡಲು ಸಾಧ್ಯವಾಗದವಳು ಅಂತ. ಈ ಜಡ ಇಂದ್ರಿಯಗಳು ಹೊರ ಪ್ರಪಂಚವನ್ನೇ ನೋಡುತ್ತೆ ಹೊರತು ಯಾವುದರಿಂದ ಈ ಇಂದ್ರಿಯಗಳು ಕೆಲಸ ಮಾಡ್ತಾ ಇದೆಯೋ ಅದನ್ನು ನೋಡಲಿಕ್ಕೆ ಇಂದ್ರಿಯಗಳಿಗೆ ಸಾಧ್ಯವಿಲ್ಲ ಅಂತ. ಏಕೆಂದರೆ ನಮ್ಮೆಲ್ಲರ ಕಣ್ಣುಗಳಿಗೆ ತುಂಬ ಮಿತಿ ಇದೆ. ಕತ್ತಲಾದರೆ ಕಣ್ಣಿಗೆ ಕಾಣೋದಿಲ್ಲ, ಹೆಚ್ಚು ಬೆಳಕಾದರೆ ಆಗಲೂ ಸಹ ಕಾಣೋದಿಲ್ಲ. ಹೀಗಾಗಿ ನಮ್ಮ ಕಣ್ಣಿಗೆ ತುಂಬ ಮಿತಿ ಇದೆ ಅಂತ ಗೊತ್ತಾಯಿತು. ಈ ಮಿತಿಯಾದ ಕಣ್ಣಿನಿಂದ ದೈವವನ್ನು ಕಾಣಲು ಸಾಧ್ಯವಿಲ್ಲ ಅಂತ ಒಂದು ಉದಾಹರಣೆಯನ್ನು ಗಮನಿಸಿ. ಬೆಲ್ಲವನ್ನು ಬಾಯಿಗೆ ಹಾಕಿಕೊಂಡಾಗ ಬಾಯೆಲ್ಲ ಸಿಹಿಯಾಯಿತು. ಸಿಹಿ ಅನ್ನುವುದು ಅನುಭವಕ್ಕೆ ಬಂತು, ಆದರೆ ಬೆಲ್ಲದಲ್ಲಿ ಕಾಣಲಿಲ್ಲ. ಆ ಪದಾರ್ಥ ಬಾಯಿಗೆ ಹಾಕಿ ಸಿಹಿ ಅಂತ ಚಪ್ಪರಿಸಿದಾಗ ನಮಗೆ ಅರಿವಾಗುತ್ತೆ ಇದು ಸಿಹಿ ಪದಾರ್ಥ ಅಂತ. ಆದರೆ ಆ ಸಿಹಿ ಅನ್ನುವಂಥದ್ದು ನಾಮರೂಪವಾಗಿ ಬೆಲ್ಲದಲ್ಲಿ ಕಾಣಲಿಲ್ಲ ಅಂತ. ಹಾಗೆ ಜಗನ್ಮಾತೆ ವಿಶ್ವವನ್ನೆಲ್ಲ ಸೃಷ್ಟಿಸಿದಳು, ಮತ್ತೆ ಈ ಸೃಷ್ಟಿಯಲ್ಲೆಲ್ಲ ಅವಳೇ ವ್ಯಾಪಿಸಿದ್ದಾಳೆ. ಆದರೆ ಅವಳು ಹೇಗೆ ವ್ಯಾಪಿಸಿದ್ದಾಳೆ ಈ ಸೃಷ್ಟಿಯಲ್ಲಿ ಅಂತ ನಮ್ಮಂತಹ ಸಾಮಾನ್ಯರಿಗೆ ಅದು ಗೊತ್ತಾಗೋದಿಲ್ಲ ಅಂತ ದೇವಿ ಭಾಗವತ ಹೇಳುತ್ತೆ. ನಿರ್ಗುಣಸ್ಯ ಮುನೇ ರೂಪಂ ನ ಭವೇದ್ ದೃಷ್ಟಿಗೋಚರಂ ನಿರ್ಗುಣ ದುರ್ಗಮಾ ಶಕ್ತಿರ್ ನಿರ್ಗುಣಶ್ಚ ಪರಃ ಪುಮಾನ್ ಅಂತ. ಜಗನ್ಮಾತೆ ಶಕ್ತಿ ಸ್ವರೂಪಳು. ಸೃಷ್ಟಿಯ ಪಂಚಭೂತಗಳಿಂದ ಹಿಡಿದು ಸಮಸ್ತ ಚರಾಚರಗಳಲ್ಲಿ ವ್ಯಾಪಿಸಿದ ಭಗವತಿಯ ಶಕ್ತಿಯು ನಿರ್ಗುಣವಾಗಿರುವಂಥದ್ದು, ದುರ್ಗಮವಾಗಿರುವಂಥದ್ದು, ಕೇವಲ ಚೈತನ್ಯ ರೂಪದಲ್ಲಿ ಇರುವಂಥದ್ದು. ಹೀಗಾಗಿ ಶಕ್ತಿಯನ್ನು, ನಿರ್ಗುಣವನ್ನು ನೋಡಲು ಸಾಧ್ಯವಿಲ್ಲ, ಚೈತನ್ಯವನ್ನು ನೋಡಲು ಸಾಧ್ಯವಿಲ್ಲ. ಅದು ಕೇವಲ ಅನುಭವ ವೇದ್ಯವಾಗಿರುವಂಥದ್ದು.
ಮತ್ತೆ ಇದಕ್ಕೆ ಪೂರಕವಾಗಿ ಬೃಹದಾರಣ್ಯಕ ಉಪನಿಷತ್ ಹೇಳುವಂಥ ಮಾತು ನ ದ್ರಷ್ಟೇರ್ ದ್ರಷ್ಟಾರಂ ಪಶ್ಯೇಹೇ ಅಂತ ಹೇಳುತ್ತೆ. ಅಂದರೆ ಯಾವುದು ನಮಗೆ ಎಲ್ಲವನ್ನು ತೋರಿಸುತ್ತೋ ಅದನ್ನು ನೀನು ಯಾವುದರಿಂದ ನೋಡ್ತೀಯಾ ಅನ್ನುವುದು ಪ್ರಶ್ನೆ. ನೋಡಿ, ಇಲ್ಲೊಂದು ಮರ ಇದೆ. ಆ ಮರ ಇಲ್ಲಿದೆ ಅಂತ ನಾನು ನನ್ನ ಕಣ್ಣಿನಿಂದ ನೋಡಿದೆ. ಮತ್ತೆ ಈ ಕಣ್ಣು ಸ್ವತಂತ್ರ ಅಲ್ಲ. ಕಣ್ಣು ನೋಡುತ್ತಿದ್ದರೂ ಸಹ ಅದರ ಹಿಂದೆ ಮನಸ್ಸು ಕೆಲಸ ಮಾಡಬೇಕು. ಹಾಗೆ ಮನಸ್ಸು ಕೆಲಸ ಮಾಡಿದರೆ ಕೇವಲ ಕಣ್ಣು ನೋಡ್ತಾ ಇದೆ ಅಂದರೆ ಕಣ್ಣು ನೋಡ್ತಾ ಇಲ್ಲ, ಮನಸ್ಸು ತಿಳಿತಾ ಇಲ್ಲ ಅಂತ ಅರ್ಥ. ಹೀಗಾಗಿ ಮನಸ್ಸಿನ ಮೂಲಕವೇ ಕಣ್ಣು ನೋಡಿದ್ದನ್ನು ಗ್ರಹಿಸಬೇಕು ಅಂತಾಯಿತು. ಹೀಗಾಗಿ ನನ್ನ ಕಣ್ಣಿನಿಂದ ನೋಡಿದೆ ಅಂತ ತಿಳಿದಿದ್ದು ಮನಸ್ಸು. ಮರವನ್ನ ತಿಳಿಯಿತು, ಸರಿ. ಈ ಮನಸ್ಸು ಸಹ ಜಡ ಅಂತ ಹೇಳ್ತಾರೆ. ಅದಕ್ಕೆ ವಿಚಾರ ಮಾಡುವ ಯುಕ್ತಾಯುಕ್ತಿ ವಿವೇಚನೆ ಶಕ್ತಿ ಇಲ್ಲ, ಅದು ಸ್ವತಂತ್ರ ಅಲ್ಲ. ಅಂದ ಮೇಲೆ ಈ ಮನಸ್ಸು ಜಡ ಅಂತ ಆದ ಮೇಲೆ, ಹಾಗಾದರೆ ಮನಸ್ಸು ಮರವನ್ನ ನೋಡಿತು ಅಂತ ಯಾವುದರಿಂದ ತಿಳಿಯಿತು ಅಂತಂದರೆ ಅದು ಬುದ್ಧಿಯಿಂದ ತಿಳಿಯಿತು ಅಂತ. ಬುದ್ಧಿಯೂ ಸಹ ಜಡ ಅಂತ ಹೇಳ್ತಾರಲ್ಲ ವೇದಾಂತದಲ್ಲಿ. ಅಂದರೆ ಇಂತಹ ಜಡವಾದ ಬುದ್ಧಿಯನ್ನೂ ಸಹ ಚೇತನದಂತೆ ಪ್ರಚೋದಿಸಿ ಅದು ತಿಳಿಯುವಂತೆ ಮಾಡುವುದು ಇನ್ಯಾವುದೋ ಇದೆ. ಅದು ಯಾವುದು ಅಂದರೆ ಅದನ್ನೇ ಚೈತನ್ಯ ಅಂತ ಕರೆಯುವಂಥದ್ದು. ಹಾಗೆ ಚೈತನ್ಯವು ತಿಳಿಯಿತು ಅಂತ ನೀನು ಯಾವುದರಿಂದ ತಿಳಿದೆ ಅನ್ನುವ ಪ್ರಶ್ನೆ, ಅದೇ ಕೊನೆಯ ಪ್ರಶ್ನೆ. ಅದಕ್ಕೆ ಉತ್ತರ ಯಾವುದರಿಂದಲೂ ಇಲ್ಲ. ಯಾಕೆ ಅಂದರೆ ಈ ಚೈತನ್ಯ ಸ್ವಯಂ ತನ್ನಿಂದ ತಾನೇ ತಿಳಿಯುವಂಥದ್ದು. ಇದರಿಂದ ಇನ್ನೆಲ್ಲವೂ ತಿಳಿಯಬಹುದೇ ವಿನಃ ತಿಳಿದಿದ್ದು ಚೈತನ್ಯವೇ ಅಂತ ಯಾರಿಗೂ ಗೊತ್ತಾಗೋದಿಲ್ಲ. ನಮ್ಮ ಇರುವಿಕೆಯ ಬಗ್ಗೆ ನಮಗೆ ಯಾರೋ ಹೇಳಬೇಕಾಗಿಲ್ಲ. ನಾವು ಇದ್ದೇವೆ ಅನ್ನುವ ಮಾತೆ ನಾನು ಇದ್ದೀನಿ ಅಂತ ಹೇಳುತ್ತೆ ಅಂತ. ಯಾಕೆಂದ್ರೆ ಈ ಇರುವಿಕೆಯು ಅರಿಯುವಿಕೆಯಿಂದ ಹೊರತಾದದ್ದಲ್ಲ, ಬೇರೆ ಅಲ್ಲ ಅಂತ. ಅರಿವು ಇರುವು ಎರಡೂ ಒಂದೇ, ಅದೇ ಚೈತನ್ಯದ ಲಕ್ಷಣ ಅಂತ ಉಪನಿಷತ್ತು ಹೇಳುತ್ತೆ. ಕೇನೋಪನಿಷತ್ತು, ಯಚ್ಚಕ್ಷುಷಾ ನ ಪಶ್ಯತಿ ಯೇನ ಚಕ್ಷುಂಷಾ ಪಶ್ಯತಿ ತದೇವ ಬ್ರಹ್ಮತ್ವಂ ವಿದ್ಧಿ ನೇದಂ ಯದಿದಮುಪಾಸತೆ ಅಂತ. ಯಾವುದನ್ನ ಕಣ್ಣು ನೋಡಲಾಗುವುದಿಲ್ಲವೋ, ಆದರೆ ಈ ಕಣ್ಣನ್ನು ನೋಡುವಂತೆ ಯಾವುದು ಮಾಡಿತೋ ಅದು ಪರಬ್ರಹ್ಮನ್, ಅದೇ ಜಗನ್ಮಾತೆ, ಅವಳೇ ಅದೃಶ್ಯ ಅಂತ.
650ನೆಯ ಶ್ರೀನಾಮ ದೃಶ್ಯರಹಿತ ಅಂತ. ಹಿಂದಿನ ನಾಮದಲ್ಲಿ ಅದೃಶ್ಯ ಅಂತ ಹೇಳಿದರು ಅಮ್ಮನನ್ನ. ಅಮ್ಮ ಅದೃಶ್ಯಳಾದ್ದರಿಂದಲೇ ದೃಶ್ಯರಹಿತ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ ಅಂತ. ಹಾಗಾದರೆ ಅದೇ ಅರ್ಥವನ್ನು ಹೊತ್ತು ಈ ನಾಮ ಬಂದಿದೆ ಎಂದ ಮೇಲೆ ಪುನರುಕ್ತಿಯಾಗಲಿಲ್ಲವಾ ಅನ್ನುವ ಪ್ರಶ್ನೆ ಅಲ್ಲ, ಅದಕ್ಕೊಂದು ಸಮಾಧಾನವನ್ನು ಹೇಳ್ತಾರೆ. ನೋಡಿ, ಗಮನಿಸಿ. ನಮಗೆಲ್ಲ ಈ ಐದು ತಿಳಿದಿರುವಂಥದ್ದೇ: ಅಸ್ಥಿ, ಭಾತಿ, ಪ್ರಿಯಂ, ನಾಮಂ, ರೂಪಂ ಅಂತ ಹೇಳಿ. ಅಂದರೆ ಅಸ್ಥಿ, ಭಾತಿ, ಪ್ರಿಯಂ ಅನ್ನುವಂಥದ್ದು ಚೈತನ್ಯದ ಲಕ್ಷಣ, ಶ್ರೀಮಾತೆಯ ಲಕ್ಷಣ ಅಂತ. ನಾಮ ರೂಪ ಅನ್ನುವಂಥದ್ದು ಪ್ರಪಂಚದ ಲಕ್ಷಣ, ಜಡದ ಲಕ್ಷಣ ಅಂತ. ನಮ್ಮಲ್ಲಿರುವ ಆತ್ಮ ಅಥವಾ ಚೈತನ್ಯ ಅಸ್ಥಿ, ಭಾತಿ, ಪ್ರಿಯ, ಹೊರಗಡೆ ದೃಶ್ಯರೂಪದಿಂದ ಕಾಣುವಂಥ ಪ್ರಪಂಚ ಎಲ್ಲವೂ ಸಹ ನಾಮ ರೂಪ ಅಂತ. ಹೀಗಾಗಿ ಕಾಣುವ ದೃಶ್ಯ ಪ್ರಪಂಚಗಳೆಲ್ಲವೂ ಜಡ ಪ್ರಪಂಚದ ಜಡ ವಸ್ತುಗಳನ್ನೇ ತೋರಿಸ್ತಾ ಇದೆ. ಆದರೆ ಒಳಗಿರುವ ಚೈತನ್ಯ ಅಸ್ಥಿ, ಭಾತಿ, ಪ್ರಿಯ ಅನ್ನುವ ಚೈತನ್ಯವನ್ನು ನಾವು ನೋಡಿದ್ದೀವಾ ಅನ್ನುವುದು ಪ್ರಶ್ನೆ. ಇಲ್ಲ. ಆದ್ದರಿಂದ ಅಸ್ಥಿ, ಭಾತಿ, ಪ್ರಿಯ ಅನ್ನುವಂಥದ್ದೇ ಅದೃಶ್ಯ, ಕಣ್ಣಿಗೆ ಕಾಣದೇ ಇರುವಂಥದ್ದು. ಇಂತಹ ಅದೃಶ್ಯವನ್ನು ತಿಳಿಯಬೇಕಾದರೆ ನಾವು ಏನು ಮಾಡಬೇಕು ಅಂದರೆ ದೃಶ್ಯವನ್ನು ಇಲ್ಲದಂತೆ ಮಾಡಬೇಕು. ಅಂದರೆ ಕಾಣುತ್ತಿರುವ ನಾಮರೂಪಾತ್ಮಿಕವಾದ ಜಡ ಪ್ರಪಂಚವನ್ನು ಸರಿಗಟ್ಟಬೇಕು, ದೂರ ಮಾಡಬೇಕು, ಇಲ್ಲದಂತೆ ಮಾಡಿಕೊಳ್ಬೇಕು, ಶೂನ್ಯ ಮಾಡಿಕೊಳ್ಳಬೇಕು. ಆಗ ಶೂನ್ಯ ಮಾಡಿಕೊಂಡರೆ ಅಸ್ಥಿ, ಭಾತಿ, ಪ್ರಿಯಂ ಅನ್ನತಕ್ಕಂಥ ಆ ಅದೃಶ್ಯವಾದ ಜಗನ್ಮಾತೆಯ ತತ್ವ ಅನುಭವ ನಮಗಾಗತ್ತೆ. ನೋಡಿ, ಇದೊಂದು ಉದಾಹರಣೆಯನ್ನು ಗಮನಿಸಿ. ವೇದಾಂತದಲ್ಲಿ ಇದನ್ನು ಹೇಳ್ತಾರೆ, ಘಟದೃಷ್ಟ ಘಟದ್ಭಿನ್ನ ಅಂತ. ಇಲ್ಲೊಂದು ಮಡಿಕೆ ಇದೆ ಅಂದಾಗ ನೋಡುತ್ತಿರುವ ನಾನು ದೃಕ್ ಅಂತ ಆಗ್ತೀನಿ. ನೋಡಲ್ಪಡಬಹುದಾದಂತಹ ಮಡಿಕೆ ದೃಶ್ಯ ಅಂತ ಆಗತ್ತೆ. ಹಾಗಾದರೆ ನೋಡುವುದೆಲ್ಲವೂ ಚೈತನ್ಯ ಮಾತ್ರವೇ, ಇನ್ಯಾವುದಕ್ಕೂ ನೋಡುವ ಚೈತನ್ಯ ಇಲ್ಲ ಅಂತ ಆಯಿತು. ಈಗ ಸತ್ತ ಹೆಣಕ್ಕೂ ಕಣ್ಣಿದೆಯಪ್ಪ. ವಾಸ್ತವವಾಗಿ ಕಣ್ಣಿನಿಂದಲೇ ನಾವು ಜಗತ್ತನ್ನು ನೋಡ್ತೇವೆ ಅನ್ನುವಂಥದ್ದು ಸತ್ಯವೇ. ಆದರೆ ಹೆಣಕ್ಕೂ ಕಣ್ಣಿದೆ ಅನ್ನುವಾಗ ಯಾಕದು ಪ್ರಪಂಚವನ್ನು ನೋಡ್ತಾ ಇಲ್ಲ, ದೃಶ್ಯವನ್ನು ನೋಡ್ತಾ ಇಲ್ಲ?
ಅಂದರೆ ಏನು ಉತ್ತರ ಕೊಡೋದು? ತುಂಬ ಸರಳವಾದ ಉತ್ತರ. ನಾವು ಕಣ್ಣಿನ ಮೂಲಕ ನೋಡ್ತೇವೆ ಅಂದರೆ ಕಣ್ಣಿನ ಹಿಂದೆ ಮನಸ್ಸು ಕೆಲಸ ಮಾಡ್ತಾ ಇದೆ, ಮನಸ್ಸಿನ ಹಿಂದೆ ಬುದ್ಧಿ ಕೆಲಸ ಮಾಡ್ತಾ ಇದೆ. ಈ ಮನಸ್ಸು, ಬುದ್ಧಿ, ಇಂದ್ರಿಯಗಳು ಕೆಲಸ ಮಾಡಬೇಕಾದರೆ, ಇದೆಲ್ಲ ಮಾಧ್ಯಮ ಇದ್ದಾಗಷ್ಟೇ, ಇದೆಲ್ಲ ಕೆಲಸ ಮಾಡಬೇಕಾದರೆ ಮೂಲ ಕಾರಣ ಚೈತನ್ಯ, ಆತ್ಮ, ಅದೇ ಬ್ರಹ್ಮನ್ ಅಂತ. ಈಗ ನನ್ನ ಎದುರು ಒಬ್ಬ ವ್ಯಕ್ತಿ ನಿಂತಿದ್ದಾನೆ ಅಂತಂದರೆ ಆ ವ್ಯಕ್ತಿಯನ್ನು ನಾನು ನೋಡ್ತಾ ಇದ್ದೇನೆ ಅಂದರೆ ನನ್ನಲ್ಲಿ ಚೈತನ್ಯ ಇರುವುದರಿಂದ ನಾನು ನೋಡುತ್ತಿದ್ದೇನೆ ಕಣ್ಣಿನ ಮೂಲಕ. ಹಾಗೆಯೇ ವ್ಯಕ್ತಿಯನ್ನು ನೋಡ್ತಾ ಇದ್ದೀನಿ ಅಂದರೆ ನೋಡುತ್ತಿರುವುದು ಜಡ ಶರೀರವನ್ನ, ಅದು ನೆನಪಿನಲ್ಲಿಟ್ಟುಕೊಂಡಿರಬೇಕು. ಆ ವ್ಯಕ್ತಿಯನ್ನ, ವಸ್ತುವನ್ನು ನೋಡ್ತಾ ಇದ್ದೀನಿ ಅಂದರೆ ಮತ್ತೆ ಮತ್ತೆ ನಾಮರೂಪವನ್ನು ನೋಡ್ತಾ ಇದ್ದೀನಿ. ಅದರ ಒಳಗಡೆ, ಆ ವ್ಯಕ್ತಿಯ ಒಳಗಡೆ ಇರಬಹುದಾದ ಆತ್ಮತತ್ವ, ಚೈತನ್ಯ, ಅಸ್ಥಿ ಭಾತಿ ಪ್ರಿಯಂ, ಇದನ್ನು ನಾನು ನೋಡ್ತಾ ಇಲ್ಲ. ನಾನು ಅವನಲ್ಲಿರುವ ಚೈತನ್ಯವನ್ನು ನೋಡಲು ಸಾಧ್ಯವಾಗ್ತಾ ಇಲ್ಲ, ಅವನು ನನ್ನಲ್ಲಿರುವ ಚೈತನ್ಯವನ್ನು ನೋಡಲು ಸಾಧ್ಯವಾಗ್ತಾ ಇಲ್ಲ. ಹೀಗಾಗಿ ನೋಡುವುದೆಲ್ಲವೂ ಸಹ ಜಡವೇ. ದೃಶ್ಯ ಪ್ರಪಂಚವೆಲ್ಲ ಜಡ, ಚೈತನ್ಯ ಎಂದು ನೋಡಲಾಗದ ವಸ್ತು. ಮತ್ತೆ ಅದು ಕೇವಲ ಅನುಭವದಿಂದ ತಿಳಿಯಬಹುದಾಗಿರುವಂಥದ್ದು. ಸಾಧನೆ ಮಾಡಬೇಕು, ಗುರುವಿನ ಅನುಗ್ರಹದಿಂದ ಸಾಧನೆ ಮಾಡಿ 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 ತಪಸ್ಸನ್ನು ಮಾಡಿ ಇಂದ್ರಿಯಗಳನ್ನು, ಮನಸ್ಸನ್ನು, ಬುದ್ಧಿಯನ್ನು ಶೂನ್ಯ ಮಾಡಿ ನಾಮರೂಪಗಳನ್ನು ಶೂನ್ಯ ಮಾಡಬೇಕು. ಆಗ ಒಳಗಡೆ ನಮ್ಮನ್ನು ಪ್ರಚೋದಿಸಬಹುದಾದಂಥ ಆ ಆತ್ಮತತ್ವವನ್ನು ಶ್ರೀಮಾತಾ ಸ್ವರೂಪಳಾದ, ದೃಶ್ಯಳಲ್ಲದ, ಜಡವಲ್ಲದ, ಸಂಪೂರ್ಣ ಚೈತನ್ಯ ಸ್ವರೂಪಳಾದಂಥ, ದೃಶ್ಯರಹಿತ ಅನ್ನಬಹುದಾದಂಥ ಅಮ್ಮನನ್ನ ಅನುಭವದಿಂದ ತಿಳಿಯಲು ಸಾಧ್ಯವಾಗುತ್ತೆ ಅಂತ ಹೇಳಿ ಜ್ಞಾನಿಗಳು, ಪಂಡಿತರು, ಉಪಾಸಕರು, ಸಾಧಕರು, ಸಿದ್ಧಪುರುಷರು ನಮಗೆ ಮಾರ್ಗದರ್ಶನ ಮಾಡಿದ್ದಾರೆ. ಆತ್ಮೀಯರೇ, ಮುಂದಿನ ಉಪನ್ಯಾಸದಲ್ಲಿ ಮುಂದಿನ ಶ್ರೀನಾಮಗಳನ್ನು ಚಿಂತನೆಯನ್ನು ಮಾಡೋಣ ಅಂತ ಹೇಳ್ತಾ ಎಲ್ಲರಿಗೂ ವಂದನೆಗಳು, ನಮಸ್ಕಾರ.